ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ರಾಜ್ಯವ್ಯಾಪಿ ಸಂಚರಿಸಿದ ಕ್ರಾಂತಿಕಾರಿ ಜಾಥಾ ಪಟ್ಟಣಕ್ಕೆ ಬುಧವಾರ ಆಗಮಿಸಿತು. ಜಾಥಾವನ್ನು ಸ್ವಾಗತಿಸಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತಗಳಲ್ಲಿ ಪ್ರತಿಮೆಗಳಿಗೆ ಮಾಲಾರ್ಪಣೆ ಸಲ್ಲಿಸಿ ಬೈಕ್ ರ್ಯಾಲಿ ನಡೆಸಿದರು. ಇನ್ನು ಡಿಎಸ್ಎಸ್ ಪ್ರಮುಖ ಬಿಆರ್ ಭಾಸ್ಕರ್ ಪ್ರಸಾದ್ ಮಾತನಾಡಿ, ಸಮಾಜ ಸಂಘಟಿಸುವ ಜೊತೆಗೆ ಮಾದಿಗರಿಗೆ ಒಳ ಮೀಸಲಾತಿ ಜಾರಿಗಾಗಿ ಕ್ರಾಂತಿಕಾರಿ ಜಾಥಾ ರಾಜ್ಯಾದ್ಯಂತ ಸಂಚರಿಸುತ್ತಿದೆ. ಜೂನ್ ಒಂಬತ್ತರಂದು ಬೆಂಗಳೂರು ತಲುಪಿ ಬೃಹತ್ ಸಮಾವೇಶ ಜರುಗಲಿದೆ. ಇನ್ನು ಸಮಾವೇಶದೊಳಗಾಗಿ ಮೀಸಲಾತಿ ಕುರಿತು ಸರ್ಕಾರ ಕ್ರಮ ವಹಿಸಬೇಕು. ಸರ್ಕಾರಿ ಹುದ್ದೆ ಭರ್ತಿ ಹಾಗೂ ಬಡ್ತಿಯನ್ನು ಒಳ ಮೀಸಲಾತಿ ಜಾರಿಗೆ ನಂತರವೇ ಮಾಡುವುದಾಗಿ ತಿಳಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತಿಗೆ ತಪ್ಪಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸೇರಿ ಸಮಾಜಕ್ಕೆ ಮೋಸ ಮಾಡುತ್ತಿದ್ದಾರೆ. ಜಾತಿ ಸಮೀಕ್ಷೆಗಾಗಿ ರಚಿಸಲಾದ ಸಮನ್ವಯ ಸಮಿತಿಯಲ್ಲಿ ಮಾದಿಗರಿಗೆ ಅವಕಾಶವನ್ನೇ ನೀಡಿಲ್ಲ. ಸಮಾಜದ ಪ್ರತಿನಿಧಿ ಇಲ್ಲದೆ ನಮ್ಮ ಅಳಲನ್ನು ಹೇಳುವುದಾದರೂ ಹೇಗೆ? ಕೂಡಲೇ ಸಮಾಜದಿಂದ ಪ್ರತಿನಿಧಿಯನ್ನು ಸಮಿತಿಗೆ ಆಯ್ಕೆ ಮಾಡಿ ಸಮೀಕ್ಷೆ ಮುಂದುವರಿಸಿರಿ. ಸಮೀಕ್ಷೆ ನಡೆಸುತ್ತಲೇ ಕಾಲಹರಣ ಮಾಡದೆ ಶೀಘ್ರ ವರದಿ ಜಾರಿ ಮಾಡಬೇಕು ಎಂದು ಆಗ್ರಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗೋಪಾಲ್ ಮಾದರ್, ಶ್ರೀಕಾಂತ್ ಮಾದರ್, ಎಸ್ಡಿಪಿಐ ಅಧ್ಯಕ್ಷ ಜಾಕೀರ್ ಕೌಜಲ್ಗಿ, ದಿಲಾವರ್, ಇನ್ನು ಹಲವು ಮುಖಂಡರು ಉಪಸ್ಥಿತರಿದ್ದರು. Bureau report, R news Kannada.
ಆ, ಎಲ್ರಿಗೂ ಜೈ ಭೀಮ್. ಇದು ಒಳ ಮೀಸಲಾತಿಗಾಗಿ ಕ್ರಾಂತಿಕಾರಿ ರಥಯಾತ್ರೆ. ಇದಕ್ಕೆ ಮುಂಚೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹರಿಹರದಿಂದ ಬೆಂಗಳೂರಿನವರೆಗೂ ಮು- ಮುನ್ನೂರ ಇಪ್ಪತ್ತ ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ಒಳ ಮೀಸಲಾತಿಗಾಗಿ ಆಗ್ರಹಿಸಿ, ನಂತರ ಸರ್ಕಾರ ನಮ್ಮ ಆಗ್ರಹಕ್ಕೆ ಮಣಿದೇ ಇರೋ ಕಾರಣ ಹದಿನೇಳು ದಿವಸಗಳ ಕಾಲ ನಿರಂತರವಾದಂತಹ ಒಂದು ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಿ, ಆ ನಂತರ ಈಗ ರಥಯಾತ್ರೆ ಅನ್ನುವಂತಹ ಕ್ರಾಂತಿಕಾರಿ ರಥಯಾತ್ರೆ ಅನ್ನುವಂಥ ಆ ಒಂದು ಅಭಿಯಾನದ ಮೂಲಕ ಇಡೀ ರಾಜ್ಯದಾದ್ಯಂತ ಸಂಚರಿಸ್ತಾ ಇರುವಂಥದ್ದು. ಈ ಒಂದು ರಥಯಾತ್ರೆ ಆ, ಚಾಮರಾಜನಗರದ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಿಂದ ಪ್ರಾರಂಭ ಆಗಿದ್ದು, ಈಗ ಬೀದರ್ಗೆ ಹೋಗುತ್ತೆ ಈ ರಥಯಾತ್ರೆ. ಬೀದರನ್ನು ಮುಗಿಸಿ ನಂತರ ಕೋಲಾರದವರೆಗೂ ಹೋಗುತ್ತೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನು ಕೂಡ ಇದು ಭೇಟಿ ಮಾಡಿ ಆ, ಎಲ್ಲ ಸಾರ್ವಜನಿಕರಲ್ಲಿ ಒಳ ಮೀಸಲಾತಿಯ ಹಕ್ಕಿನ ಹೋರಾಟದ ಬಗ್ಗೆ ಅರಿವು ಮೂಡಿಸುವಂಥದ್ದು. ಮತ್ತು ಜೂನ್ ಒಂಬತ್ತನೇ ತಾರೀಕು ಅಂತಿಮ ಗಡುವು. ಜೂನ್ ಒಂಬತ್ತನೇ ತಾರೀಕು ಒಳಗಡೆ ಒಟ್ಟು ಅರವತ್ತೊಂಬತ್ತು ದಿವಸಗಳ ಒಂದು ನಿರಂತರವಾದಂತಹ ಈ ರಥಯಾತ್ರೆ ಕಾರ್ಯಕ್ರಮ ಆಗುತ್ತೆ. ಜೂನ್ ಒಂಬತ್ತು ಅಂತಿಮ ಗಡುವು. ಅವತ್ತಿನ ತಾರೀಕಿನ ಒಳಗಡೆ ಒಳ ಮೀಸಲಾತಿಯ ಘೋಷಣೆಯನ್ನ ಸರ್ಕಾರ ಮಾಡಿರಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮೋಸವನ್ನ, ಅನ್ಯಾಯವನ್ನ ಮತ್ತು ನಮ್ಮ ವಂಚನೆಯನ್ನ ಖಂಡಿಸಿ ಯಾವುದೇ ಝಡ್ ಪಿ ಮತ್ತು ಟಿ ಪಿ ಚುನಾವಣೆಗಳಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಯಾರೂ ಕೂಡ ನಮ್ಮ ಗ್ರಾಮಗಳಿಗೆ ಪ್ರವೇಶ ಕೊಡಲಾರ್ದಂತಹ ಒಂದು ಬಿಗುವಿನ ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದು ನಮ್ಮ ಉದ್ದೇಶ. ಇದು ನೇರವಾಗಿ ಹೇಳ್ತಾ ಇದ್ದೀವಿ. ಕಾರಣ ಏನು ಅಂತಂದ್ರೆ, ಮೂವತ್ತೈದು ವರ್ಷಗಳ ಹೋರಾಟಕ್ಕೆ ಮಾನ್ಯತೆ ಸಿಗದೇ ಇದ್ರೆ ನಾವು ಇನ್ನೆಷ್ಟು ವರ್ಷ ಈ ಸರ್ಕಾರವನ್ನು ಬೇಡಬೇಕು ಅನ್ನುವಂಥದ್ದು ನನ್ನ ಪ್ರಶ್ನೆ.
ಮತ್ತೆ ಇದ್ರ ಮಧ್ಯದಲ್ಲಿ ಏನು ಎರಡು ತಿಂಗಳುಗಳ ಕಾಲಾವಕಾಶವನ್ನು ತಗೊಂಡು ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿದ್ರು. ಆ ನಾಗಮೋಹನ್ ದಾಸ್ ಸಮಿತಿ ರಚನೆಯ ಉದ್ದೇಶ ಮತ್ತು ಅದರ ಪರಿಣಾಮ ಎರಡು ತಿಂಗಳಲ್ಲಿ ಅದೇನು ವರದಿಯನ್ನು ಕೊಡುತ್ತೆ, ಅಲ್ಲಿಯವರೆಗೂ ವೆಯ್ಟ್ ಮಾಡಲಾರ್ದೆ ಈ ಸರ್ಕಾರ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆ ಪ್ರಯತ್ನ ಪಟ್ಟಿದ್ದು, ಹೊಸ ನೇಮಕಾತಿಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದು, ಹಾಗೆ ಬಡ್ತಿ ನೇಮಕಾತಿಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದು ನಮ್ಮ ಸಮುದಾಯಕ್ಕೆ ಈ ಸರ್ಕಾರ ಮಾಡ್ತಾ ಇರೋಂಥ ವಂಚನೆ ಅಂತ ನಾವು ತಿಳಿಸ ನಾವು ಭಾವಿಸಿದ್ದು. ಯಾಕೆಂತಂದ್ರೆ ಇಪ್ಪತ್ತೆರಡು ವರ್ಷಗಳಿಂದ ಪೆಂಡಿಂಗ್ ಇರುವಂತಹ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೇವಲ ಎರಡು ತಿಂಗಳಲ್ಲಿ ಮುಟ್ ತುಂಬಿಬಿಟ್ಟು ಹೊಸ ಹೊಸ ನೇಮಕಾತಿಗಳನ್ನು ಮಾಡಿ, ಬಡ್ತಿಯನ್ನ ನೇಮಕಾತಿಗಳನ್ನ ಮಾಡಿ, ಆನಂತರ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರೆ ನಮ್ಮ ಸಮುದಾಯಕ್ಕೆ ಉಳಿಯುವಂಥದ್ದು ಖಾಲಿ ಬಟ್ಲಷ್ಟೇ, ಅಲ್ಲಿ ಏನು ಇರೋದಿಲ್ಲ ಇನ್ನು. ಸೊ ಇಂಥ ವಂಚನೆಗೆ ಅವಕಾಶ ಆಗದೇ ಇರೋ ರೀತಿಯಲ್ಲಿ ಬಡ್ತಿಗಳನ್ನು ಈ ಕೂಡಲೇ ನಿಲ್ಲಿಸಬೇಕು ಅನ್ನುವಂಥ ಆಗ್ರಹ ಇವತ್ತಿಗೂ ಕೂಡ ಇಟ್ಕೊಂಡಿದ್ದೀವಿ. ನಾಳೆ ಕ್ಯಾಬಿನೆಟ್ ಏನು ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ನಾವು ಈ ಬಡ್ತಿ ನೇಮಕಾತಿಯನ್ನ ರದ್ದು ಮಾಡುವಂತಹ ಒಂದು ಆದೇಶವನ್ನ ಕೊಡ್ತೀವಿ, ಆ ಕ್ರಮವನ್ನು ವಹಿಸ್ತೀವಿ ಅನ್ನುವಂತಹ ಮಾತನ್ನ ಇವತ್ತಿನ ದಿವಸ ನಮ್ಮ ತಂಡದ ಬೆಂಗಳೂರಿನಲ್ಲಿರುವಂತಹ ಹೋರಾಟಗಾರರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಭೇಟಿ ಮಾಡಿ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾಳೆ ಸಂಜೆವರೆಗೂ ನಾವು ವೆಯ್ಟ್ ಮಾಡ್ತೀವಿ. ಬಡ್ತಿ ನೇಮಕಾತಿ ಆದೇಶ ತಡೆ ಹಿಡಿಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಮತ್ತಷ್ಟು ಉಗ್ರ ಸ್ವರೂಪವನ್ನು ತಾಳ್ತದೆ. ಆಮೇಲೆ ಏನೇ ಅನಾಹುತಗಳಾದರೂ ಅದಕ್ಕೆ ಜವಾಬ್ದಾರಿ ಸರ್ಕಾರವೇ ಆಗ್ತದೆ, ಮಾನ್ಯ ಮುಖ್ಯಮಂತ್ರಿಗಳೇ ಆಗ್ಬೇಕಾಗ್ತದೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಆಗ್ಬೇಕಾಗ್ತದೆ.
ಸರ್, ಈಗ ಪಹಲ್ಗಾಮ್ ದಾಳಿ ನಡೀತು.
ನಾನು ಮುಗಿಲಿಲ್ಲ ಇನ್ನ ಆಗ್ತದೆ. ಅದ್ರ ನಂತರ ಈಗೇನು ನೇಮಕಾತಿ ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿ ಇತ್ತಲ್ಲ, ಇದು ನಮ್ಮ ಪಾದಯಾತ್ರೆಯ ಹೋರಾಟದ ಪ್ರತಿಫಲವಾಗಿ ತಕ್ಷಣದಿಂದಲೇ ಜಾರಿ ಬರುವಂತೆ ಅದನ್ನ ರದ್ದು ಮಾಡಬೇಕು ಅನ್ನೋಂಥ ಆದೇಶವನ್ನ ನಮ್ಮ ಹೋರಾಟದ ಪ್ರತಿಫಲವಾಗಿ ಏನು ರದ್ದು ಮಾಡಿದ್ದಾರೆ, ಅದರಂತೆ ಬಡ್ತಿಯನ್ನು ಕೂಡ ರದ್ದು ಮಾಡಬೇಕು. ಇಲ್ಲ ಅಂತಂದ್ರೆ ಜೂನ್ ಒಂಬತ್ತನೇ ತಾರೀಕು ಈ ಸರ್ಕಾರದ ಒಂದು ಅಂತ್ಯವನ್ನು ಆಡುವಂತಹ ಬಹಳ ಉಗ್ರವಾದಂತಹ ಹೋರಾಟಕ್ಕೆ ನಾವು ಮುಂದಾಗಬೇಕು ಅನ್ನೋಂಥ ವಿಚಾರವನ್ನ ಈ ರಥಯಾತ್ರೆ ಮೂಲಕ ಇಡೀ ಕರ್ನಾಟಕದ ಜನರಿಗೆ ನಾನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತು ರಾಮದುರ್ಗದಲ್ಲಿ ಪ್ರಾರಂಭ ಆಗಿದೆ ಸರ್ ಅದು.
ರಾಮದುರ್ಗ ಚಾಮರಾಜನಗರ ಪ್ರಾರಂಭ ಮಾಡಿ ರಾಮನಗರಕ್ಕೆ ಬಂದಿರೋದು ಹತ್ತು ಹದಿನೆಂಟನೇ ದಿವಸ ಇವತ್ತು.
ರಾಮದುರ್ಗದಿಂದ ಯಾವ ಕಡೆ ಹೋಗುತ್ತೆ ಸರ್?
ರಾಮದುರ್ಗ ಈಗ ಆದಮೇಲೆ ಇಲ್ಲಿಂದ ಯರಗಟ್ಟಿ, ಯರಗಟ್ಟಿ ಆದಮೇಲೆ ಬೈಲಹೊಂಗಲ ವಾಸ್ತವ್ಯ, ನಾಳೆ ಬೆಳಗಾಂ ಮುಗಿಸ್ಕೊಂಡು ನಂತರ ಬಾಗಲಕೋಟೆ, ಹಾಗೆ ಬಿಜಾಪುರ, ಇನ್ನು ಉಳಿದಂಥ ಎಲ್ಲ ಜಿಲ್ಲೆಗಳನ್ನು ಬೀದರ್, ಗುಲ್ಬರ್ಗ ಎಲ್ಲ ಸೇರಿ ಜೂನ್ ಒಂಬತ್ತರವರೆಗೂ ಇಡೀ ರಾಜ್ಯ ಸಂಚಾರ ಮಾಡುತ್ತೆ.
ಓಕೆ, ಪಹಲ್ಗಾಮ್ ದುರಂತದ ಬಗ್ಗೆ ಏನು ಹೇಳ್ತೀರಿ ಸರ್, ದಾಳಿ ಬಗ್ಗೆ?
ನಮ್ಮದು ಒಳ ಮೀಸಲಾತಿ ವಿಚಾರ ಇವತ್ತು. ಪಹಲ್ಗಾಮ್ ದುರಂತದ ಬಗ್ಗೆ ಮಾತಾಡೋಕಂದ್ರೆ ಪ್ರಧಾನಮಂತ್ರಿ ಮೋದಿನ ಕೇಳಬೇಕು. ಯಾಕೆ ಅಂತಂದ್ರೆ ದೇಶನ ಕಾಪಾಡ್ತೀನಿ,
ತಾವೇನು ಹೇಳ್ತೀರಿ ಸರ್ ಈ ಭಾರತದ ಪ್ರಜೆಯಾಗಿ?
ಅದೇ ಮೋದಿನ ಕೇಳಬೇಕು. ನೀವು ದೇಶವನ್ನು ಕಾಪಾಡ್ತೀವಿ ಅಂತ ಒಪ್ಕೊಂಡಿದ್ರಿ ಅಲ್ವಾ, ನಿಮ್ಮ ಕೈಲಿ ಕಾಪಾಡೋಕ್ಕಾಗಿಲ್ಲ, ಸೊ ಹಂಗಾಗಿ ಇಂಥದ್ದೊಂದು ಅನಾಹುತ ನಡೆದಿದೆ ಅಂತ ನಾನು ಹೇಳೋದಲ್ಲ, ನೀವೆಲ್ಲ ಸೇರಿ ಹೇಳಬೇಕು, ನೀವು ರಾಜೀನಾಮೆ ಕೊಡಿ ಅಂತ.
ಹಾಂ, ಹ್ಞೂ ಇಲ್ಲ ಸರ್, ತಾವು ಸುದ್ದಿಗೋಷ್ಠಿ ನಡೆಸ್ತಾ ಇದ್ರಲ್ಲ, ಅದಕ್ಕೆ ಹಾಂ, ಓಕೆ, ತೊಂದರೆ ಇಲ್ಲ.
ಅಲ್ಲ, ನಾನು ಒಳ ಮೀಸಲಾತಿ ಸುದ್ದಿಗೋಷ್ಠಿ. ಒಳ ಮೀಸಲಾತಿ ನಮ್ಮ ಕರ್ನಾಟಕದ ಸಮಸ್ತ ಏನು ಅಸ್ಪೃಶ್ಯ ಸಮುದಾಯದಲ್ಲಿ, ಅದರಲ್ಲೂ ಮಾದಿಗರ ಮೂವತ್ತೈದು ವರ್ಷಗಳ ಹಸಿವಿನ ಹೋರಾಟ. ಇದ್ರ ಬಗ್ಗೆ ನಾವು ಮಾತಾಡುವಾಗ ಪಾಲಾವ್ ತಗೊಂಡ್ರೋದ್ರೆ ನಾವು ನಮ್ಮ ವಿಚಾರನ ಬಿಟ್ಬಿಡ್ಬೇಕಾಗ್ತದೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ದೊಡ್ಡ ದೊಡ್ಡವರಿದ್ದಾರೆ, ಪ್ರಧಾನಮಂತ್ರಿಗಳಿದ್ದಾರೆ, ರಕ್ಷಣಾ ಸಚಿವರಿದ್ದಾರೆ, ವಿದೇಶಾಂಗ ಸಚಿವರಿದ್ದಾರೆ, ಗುಪ್ತಚರ ಇಲಾಖೆಯವರಿದ್ದಾರೆ, ಪೊಲೀಸ್ನವರಿದ್ದಾರೆ, ಮಿಲಿಟರಿಯವರಿದ್ದಾರೆ.
ಇಲ್ಲ ಸರ್, ಹಾಂ,
ಅವರೆಲ್ಲ ಮಾತಾಡಲಿ, ಅವರೆಲ್ಲ ಏನು ಹೇಳ್ತಾರೆ ಅಂತ ನೋಡ್ಬಿಟ್ಟು ಆಮೇಲೆ ನಾವು ಮಾತಾಡೋಣ.
ಇಲ್ಲ, thank you.
Thank you.
Okay.